ವೀರಾದಿ ವೀರನಾದ ನನ್ನಣ್ಣನು ಒಂದು ಹೆಣ್ಣಿಗೆ ಸೋತಿರುವನೇ?
ಸೋತಿರುವನು ರುಕ್ಮಿಣಿ.
ನಿನ್ನ ಮಾತನ್ನು ನಾನು ನಂಬಬೇಕೆ?
ನಂಬಬೇಕು ರುಕ್ಮಿಣಿ.
ಮೂರು ಲೋಕದ ವೀರಾದಿ ವೀರನಾದ ನನ್ನಣ್ಣನು ಒಂದು ಹೆಣ್ಣಿಗೆ ಸೋಲಬೇಕಾದರೆ ಇದರಲ್ಲಿ ನಿನ್ನ ಕೈವಾಡವಿದೆ ಎಂದು ನಾನು ಬಲ್ಲೆನು ಶ್ರೀಹರಿ. ಭಕ್ತೋದ್ಧಾರಿ.
ಪ್ರಿಯೇ, ಹಾಗಾದರೆ ಮತ್ತೆ ಹೇಳುವನು, ಚೆನ್ನಾಗಿ ಕೇಳು.
ಪ್ರಿಯಾ, ಚೆನ್ನಾಗಿ ಹೇಳು,
ಅಣ್ಣನ ಪೌರುಷ ನೀನು, ಹೊಗಳುವೆ ಅಭಿಮಾನದಿ ನೀನು, ಅಣ್ಣನ ಪೌರುಷ ನೀನು. ಪ್ರಿಯೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು,
ಗರ್ವ ಯಾರಿಗೆ ಬರುವುದು ಅದು ಕೇಡು ತರುವುದು ನಿಜವಿದು. ಗರ್ವ ಯಾರಿಗೆ ಬರುವುದು ಅದು ಕೇಡು ತರುವುದು ನಿಜವಿದು. ಬ್ರಹ್ಮನ ತಲೆಯೋ ಇಂದ್ರನ ನೆಲೆವೋ, ಬ್ರಹ್ಮನ ತಲೆಯೋ ಇಂದ್ರನ ನೆಲೆಯೋ ಕಳೆದುಕೊಂಡರು ಗರ್ವದಿ. ಅಣ್ಣನ ಪೌರುಷ ನೀನು, ಹೊಗಳುವೆ ಅಭಿಮಾನದಿ ನೀನು, ಅಣ್ಣನ ಪೌರುಷ ನೀನು. ಏ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಮಗನನ್ನು ನಿಂದಿಸಿ ಮಗವನ್ನು ತೋರಿಸಿ ಪಾರ್ಥ ಹೊರಟನು ಈ ಲೋಕ ತ್ಯಜಿಸಿ. ಮಗನನ್ನು ನಿಂದಿಸಿ ಮಗನನ್ನು ತೋರಿಸಿ ಪಾರ್ಥ ಹೊರಟನು ಈ ಲೋಕ ತ್ಯಜಿಸಿ.
ಚಿತ್ರಾಂಗದ ಅರ್ಜುನ ಬರಬೇಕು.
ಇಂದು ಮಣಿಪುರದಿ ಮಗನಳೋ ದುರದಿ, ಇಂದು ಮಣಿಪುರದಿ ಮಗನಳೋ ದುರದಿ, ಮಾಡಿದ ಗಂಗೆಯ ಶಾಪದಿ. ನಿಮ್ಮಣ್ಣನ ಪೌರುಷ ನೀನು, ಹೊಗಳುವೆ ಅಭಿಮಾನದಿ ನೀನು, ಅಣ್ಣನ ಪೌರುಷ ನೀನು. ಅಹೇ ಕಾಂತೆ, ನಿಮ್ಮಣ್ಣನ ಪೌರುಷವನ್ನು ತಂಗಿಯಾದ ನೀನು ಹೆಚ್ಚಳ ಮಾಡಲಿಕ್ಕೆ ಬೇಕು.
ಕಾಂತ,
ಮಗನಾದ ಬಬ್ರುವಾಹನನ ಶಕ್ತಿಗೆ ತಡೆಯಲಾರದೆ ಯುದ್ಧ ಭೂಮಿಯೋಳು ಹೊರಗೆ ಬಿದ್ದಿರುವನು. ಅರ್ಜುನನ ರುಂಡವು ತುಂಡು ತುಂಡಾಗಿ ಮಾಯವಾಗಿರುವುದು ಕಾಂತೆ ಮತಿವಂತೆ.
ಪ್ರಿಯಾ, ಏನು ಹೇಳುತ್ತಿರುವೆ ನೀನು?
ಪ್ರಿಯೇ, ಅರ್ಜುನನ ರುಂಡವು ತುಂಡು ತುಂಡಾಗಿ ಮಾಯವಾಗಿರುವುದು ಕಾಂತೆ.
ನಮ್ಮ ಅರ್ಜ ನನ್ನ ಅಣ್ಣನ ರುಂಡವು ತುಂಡು ತುಂಡಾಗಿ ಮಾಯವಾಗಿ ಹೋಗಿರುವುದೇ?
ಹೌದು ರುಕ್ಮಿಣಿ.
ಪ್ರಿಯಾ, ಹೇಳುವಿನ ಕೇಳು.
ಪ್ರಿಯೇ, ಚೆನ್ನಾಗಿ ಹೇಳು.
ಶ್ರೀಹರಿ ಮಾಧವ ಸಹಿಸೋ ಭಕ್ತರ ಬಾಂಧವ, ಶ್ರೀಹರಿ ಮಾಧವ ಸಹಿಸೋ ಭಕ್ತರ ಬಾಂಧವ, ಸುಗುಣ ವಿಹಾರ ಜಗದೋದರ, ಸುಗುಣ ವಿಹಾರ ಜಗದೋದರ, ಗೋಪಿಲೋಲ ಲೋಕರಕ್ಷಕ, ಶ್ರೀಹರಿ ಮಾಧವ ಸಹಿಸೋ ಭಕ್ತರ ಬಾಂಧವ. ಪ್ರಿಯಾ, ಚೆನ್ನಾಗಿ ಕೇಳು.
ಪ್ರಿಯೇ, ಚೆನ್ನಾಗಿ ಹೇಳು.
ಪಾಂಡವರೈವರ ರಕ್ಷಣೆ ಯಾರದು ನಿನ್ನಲಿ, ಪಾರ್ಥನು ಸೋತು ಪ್ರಾಣ ರಕ್ಷಣೆ ನಿನ್ನಲಿ. ಪ್ರಿಯಾ, ಚೆನ್ನಾಗಿ ಕೇಳು.
ಪ್ರಿಯೇ, ಚೆನ್ನಾಗಿ ಹೇಳು.
ಜಗದೋದರ ದುಷ್ಟ ಸಂಹಾರ, ಜಗದೋದರ ದುಷ್ಟ ಸಂಹಾರ, ಗೋಪಿಲೋಲ ಲೋಕ ರಕ್ಷಕ, ಶ್ರೀಹರಿ ಮಾಧವ ಸಹಿಸೋ ಭಕ್ತರ ಬಾಂಧವ. ಅಹೋ ಪ್ರಿಯ, ಪಾಂಡವರು ಸದಾಕಾಲ ನಿನ್ನನ್ನೇ ನಂಬಿ ಬದುಕುತ್ತಿರುವರಲ್ಲವೇ?
ಪ್ರಿಯೇ, ಹೌದು ರುಕ್ಮಿಣಿ.
ಅಂದ ಬಳಿಕ ನೀನೀ ರೀತಿ ಅವರನ್ನು ಜರಿದು ಮಾತನಾಡುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಎಷ್ಟೇ ಆದರೂ ನನ್ನಣ್ಣನು ನಿನ್ನ ಮಿತ್ರನಲ್ಲವೇ? ಅವನ ರುಂಡವು ತುಂಡು ತುಂಡಾಗಿ ಹೋಗಿರುವುದೆಂದು ಹೇಳುತ್ತಿರುವೆಯಲ್ಲ, ಹೇಗಾದರೂ ಮಾಡಿ ನನ್ನಣ್ಣನಿಗೆ ಪುನರ್ಜನ್ಮವನ್ನು ನೀಡಬೇಕೆಂದು ಬೇಡಿಕೊಳ್ಳುವೆನು ಕಾಂತ ಗುಣವಂತ.
ಪ್ರಿಯೇ,
ಚಿತ್ರಾಂಗದ
ಪ್ರಿಯಾ,
ಆ
ಅರ್ಜುನ, ಚಿತ್ರಾಂಗದ.
ಹಾಗಾದರೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು,
ಬಾರೆ ಎನ್ನ ಮಡದಿ ಮಣಿ, ಬಾರೆ ಎನ್ನ ಮಡದಿ ಮಣಿ, ಕೇಳೆ ಎನ್ನಯ ವಾಣಿ, ಕೇಳೆ ಎನ್ನಯ ವಾಣಿ. ಹೃದಯೇಶ್ವರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಪ್ರಿಯಾ.
ಬಾರೆ ಎನ್ನ ಮಣಿ ಬಾರೆ ಎನ್ನ ಮಡದಿ ಮಣಿ, ಕೇಳೆ ಎನ್ನಯ ವಾಣಿ, ಕೇಳೆ ಎನ್ನಯ ವಾಣಿ. ಪ್ರಿಯೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು
ನಿನ್ನಾಯ ಅಣ್ಣನು ಮದದಿಂದ ಮೆರೆದನು, ನಿನ್ನಾಯ ಅಣ್ಣನು ಮದದಿಂದ ಮೆರೆದನು, ಮಗನಿಂದ ಹತನಾಗಿ ಪಾದನು, ಮಗನಿಂದ ಹತನಾಗಿ ಪಾದನು, ತನ್ನಿಂದ ತಾ ಮರಣವಾದನು, ತನ್ನಿಂದ ತಾ ಮರಣವಾದನು. ಬಾರೆ ಎನ್ನ ಮಡದಿ ಮಣಿ, ಬಾರೆ ಎನ್ನ ಮಡದಿ ಮಣಿ, ಕೇಳೆ ಎನ್ನಯ ವಾಣಿ, ಕೇಳೆ ಎನ್ನಯ ವಾಣಿ. ಆತುರ ಪಡಬೇಡ ರುಕ್ಮಿಣಿ, ನಿಮ್ಮಣ್ಣನನ್ನು ಕಾಪಾಡಲು ನಾನಿರುವೆನು, ನಿನಗೆ ಬಂದ ಭಯವೇನು? ಈ ಸೃಷ್ಟಿಯಲ್ಲಿ ಗರ್ವಿಷ್ಠರಾದವರನ್ನು ಗರ್ವವನ್ನು ಅಡಗಿಸಿ ಸನ್ಮಾರ್ಗ ಪ್ರವರ್ತರನ್ನಾಗಿ ಮಾಡುವುದೇ ನನ್ನ ಕರ್ತವ್ಯ. ರುಕ್ಮಿಣಿ, ಅರ್ಜುನನು ಮಡಿದ ಸಂಗತಿಯನ್ನು ಬಬ್ರುವಾನನು ತನ್ನ ತಾಯಿಯರಾದ ಉಲೂಪಿ ಚಿತ್ರಾಂಗ್ಯರಿಗೆ ತಿಳಿಸುವನು.
ಶ್ರೀಹರಿ. ಹ್ಮ್
ಅದಕ್ಕೆ ಆ ಮಹಾಸಾಧ್ವಿ ಮಣಿಯರು ಎನ್ನನ್ನು ಸ್ತೋತ್ರ ಮಾಡಿ ಸಂಜೀವಿನಿ ಮಣಿಯ ತರಲು ನಾಗಲೋಕಕ್ಕೆ ಬಬ್ರುವಾನನ್ನು ಕಳಿಸುವರು.
ಹೌದೇ?
ಎನ್ನ ಚಕ್ರದಿಂದ ಮಾಯವಾದ ಅರ್ಜುನನ ರುಂಡವನ್ನು ತರಿಸಿ ಋಷಿಕೇತು ಪ್ರದ್ಯುಮ್ನ ಮೊದಲಾದವರನ್ನು ಬದುಕಿಸಲು ಪ್ರಯತ್ನ ಮಾಡುವನು. ಆದ್ದರಿಂದ ನೀನು ಸ್ವಲ್ಪ ಸಮಾಧಾನ ಚಿತ್ತಳಾಗು ಕಾಂತೆ, ಗುಣವಂತೆ.
ಪ್ರಾಣೇಶ್ವರ, ಹಾಗಾದರೆ ಈಗಲೇ ಹೋಗಿ ಎನ್ನಣ್ಣನಿಗೆ ಪುನರ್ಜನ್ಮವನ್ನು ನೀಡುವಂಥವನಾಗು ಕಾಂತ ಗುಣವಂತ.
ಪ್ರಾಣೇಶ್ವರಿ.
ಬಳಿ ಬಳಿರಿಯ ಎಲೆಯ ದೂತವರಿಯ ಇದೇನು ಅಚ್ಚರಿಯ?
ಅದು ಏನಿದೆಯಲ್ಲ?
ಸ್ವರ್ಗ ಮತ್ತೆ ಪಾತಾಳ ಲೋಕದೊಳ ಬೃಹತ್ ಬಲ ಜಾಲ ಎಂದೆನೆಜಿ ಪ್ರಸಿದ್ಧ ವೀರರೋಳ ಪರಾಕ್ರಮಿಯಾದ ಆತನ ಸಾಮರ್ಥ್ಯವನ್ನು ನಿಲ್ಲಿದೆ ಅವನಂ ಸಂಹರಿಸಿ.
ಹಾ ಭೂಪತಿ,
ಎಲೈ ಸಾರಥೆ ಸಂತೋಷದಿಂದ ಭೂರಿ ಬಲ ಸಹಿತವಾಗಿ ಮಣಿಪುರದೋಳು ಪರಿಶೋಭಿಸುವ ಯಮುನಾಲಯದೋಳು ಬಂದರು ತರದಂದು ಹಿಡಿದು ಮಹದ್ವಾರದೋಳು ನಿಂತರೆ
ಬ
ನಮ್ಮ ರಾಜಾಲಯದೊಳ ರೋದನ ಧ್ವನಿಯು ತುಂಬಿ ವಿಜೃಂಭಿಸ್ತಾ ಇರುವುದು. ಇದು ಏನಾಗಿರಬಹುದು ಸಾರಥಿ? ರಥವನ್ನು ಹೊಳೆಯಕ್ಕೆ ಹೊಡಿಸಾಗ್ರದೆ.
ನಿನ್ನ ಇಷ್ಟದಂತಾಗಲಿ ಭೂಪತಿ.
ನಮೋ ನಮೋ ಜನನಿ, ಇದು ಏನು ರೋದನ ಧ್ವನಿ?
ನಮೋ ನಮೋ ಜನನಿ, ಇದು ಏನು ರೋದನ ಧ್ವನಿ? ಮಯ್ಯ, ನಿನ್ನ ಮಗನಾದ ಬಬ್ರುವಾಹನನು ಅರ್ಜುನರೊಡನೆ ರಣರಂಗವನ್ನು ಮಾಡಿ ಸೋತು ಬಂದರನ್ನು ದುಃಖಿಸುವಯ ಬಳಿರ್ಯ ಹಾಗೆಂದು ತಿಳಿಯಬೇಡ.
ಕಂದ,
ಕದನ ಪ್ರಸಿದ್ಧನಾದ ಪಾರ್ಥನ ಶಿರವನ್ನು ಕತ್ತರಿಸಿ ಬಂದರನು ಜನನಿಯ, ಬಿಡು ನಿನ್ನ ಮನದ ಯೋಚನೆ.
ಅಯ್ಯೋ ಕಂದನಾದ ಬಬ್ರುವಾಹನ,
ಮಾತೆಯಾದ ಚಿತ್ರಾಂಗ ದೇವಿ,
ನಿನ್ನ ಹೆತ್ತಾತನಾದ ಪಾರ್ಥನನ್ನ ಮಣಿಪುರಕ್ಕೆ ಕರೆದುಕೊಂಡು ಬಾ ಎಂದು ಹೇಳಿದರೆ ತಂದೆಯೋಳ ಕದವನ್ನು ಮಾಡಿ ತಂದೆಯ ಪ್ರಾಣವನ್ನು ತೆಗೆದಿರುವೆಯಾ ಪುತ್ರ?
ಅಮ್ಮಯ್ಯ,
ತಡ ಮಾಡದೆ ಪಾತಾಳಲೋಕಕ್ಕೆ ಹೋಗಿ ಆದಿಶೇಷನನ್ನು ನೆನೆದು ಸಂಜೀವದ ಮಣೆಯನ್ನು ತೆಗೆದುಕೊಂಡು ಬಾ ಪುತ್ರ ಕೋಮಲ ಗಾತ್ರ.
ಮಾತೆ ನಿನ್ನ ಇಷ್ಟದಂತಾಗಲಿ. ಬಳಿ ಬಳಿರಿಯ ಎಲೆ ಸಾರಥಿ.
ಭೂಪತಿ,
ಪಾತಾಳದ ಅಧಿಪತಿಯಾದ ಆದಿಶೇಷನ ವಶದಲ್ಲಿರುವ ಅಶ್ವದೃಶ್ಯವಾದ ಸಂಜೀವಕ ಮಣಿಯನ್ನು ತಂದು ತಂದೆಯಾದ ಧನಂಜಯನ ಪದಕವನ್ನು ಮಾಡುವೆನು.
ಹಾ
ತ್ರಿಲೋಕದೊಳ ಸತ್ಕೀರ್ತಿಯನ್ನು ಪಡೆಯುವೆನು. ಎಲೈ ಸಾರಥಿ, ತತ್ಪ್ರಯುಕ್ತ ಚಿತ್ರತರಮಾದ ಎನ್ನ ರಥಕ್ಕೆ ಉತ್ತಮವಾದ ಅಶ್ವಂಗಳಮಂ ಬಂಧಿಸು ಸೈನ್ಯವಂ ಪಾತಾಳ ಮಾರ್ಗ ಹಿಡಿಸು.
ಭೂಪತಿ, ಹಾ
ಜೈ ಭೇರಿಯನ್ನು ಒಡೆಸಲೇ ಸಾರಥಿಯಾದ ಜಾಗೃತಿ.
ಜಿಥ
ಮಾತಾಯ್ತದ ನಂದಾಯ್ತು.
ಕಂದ,
ಅಮ್ಮಯ್ಯ,
ನೀನೇನು ಸಂಜೀವದ ಮಣೆಯನ್ನು ತೆಗೆದುಕೊಂಡು ಬಂದಿರುವಿ ನಿಜ, ಆದರೆ ಅಯ್ಯೋ ನಿನ್ನ ತಂದೆಯ ರುಂಡವೋ ಎತ್ತಲೋ ಮಾಯವಾಗಿ ಹೋಗಿದೆ ಪುತ್ರ ಕೋಮಲ ಗಾತ್ರ.
ಹಾ ಆಗೋ ಜನನೇ,
ಕಂದ,
ಪಾತಾಳದ ಅಧಿಪತಿ ಆದಿಶೇಷನ ವಶದಲ್ಲಿರುವ ತಾತನಾದ ಆದಿಶೇಷನ ವಶದಲ್ಲಿರುವ ಅಶ್ವದೃಶ್ಯಕಮಾದ ಸಂಜೀವಿತ ಮಣಿಯನ್ನು ತಂದಿರುವೆನು. ತಂದೆಯಾದ ಧನಂಜಯನ ಬದುಕವನ್ನು ಮಾಡುವೆನು. ತ್ರಿಲೋಕದೊಳ ಸತ್ಕೀರ್ತಿಯನ್ನು ಪಡೆಯುವೆನು. ಆಹೋ ಜನನೇ, ಬಿಡುಗನ್ನಾದಿಗಳನ್ನು ತಡೆದ ಯುದ್ಧ ಮಾಡುವ ಗಡುಗಲಿಯಾದ ನನ್ನ ಮಗನ ಸಾಮಾನ್ಯದವನೇ.
ಪುತ್ರ
ಅಮ್ಮಯ್ಯ, ತಂದೆಯಾದ ಗಾಂಡೀವಿಯರುಂಡವೂ ಚತುರ್ದಶ ಭವನದಲ್ಲಿ ಅಡಗಿರಲಿ ಅಥವಾ ಬ್ರಹ್ಮನಗರ ಮಂಡಲದಲ್ಲಿ ಅಡಗಿರಲಿ, ಅರಕ್ಷಣದಲ್ಲಿ ತಂದು ತೋರಿಸುವನ ಮಾತೆ ನಿಮಗೆ ತಕ್ಕ ಈ ಚಿಂತೆ.
ಕುಮಾರ,
ನಿಲ್ಲು ನಿಲ್ಲು ಬಬ್ರುವಾಹನ, ಹೇಳುವನು ಚೆನ್ನಾಗಿ ಕೇಳು.
ಅದು ಏನು ಚೆನ್ನಾಗಿ ಹೇಳ್ತೇವಾ?
ಪಾರ್ಥನಂದನ ಬಬ್ರುವಾಹನ, ಬಬ್ರುವಾಹನ ಚೆನ್ನಾಗಿ ಕೇಳು.
ನಾರಾಯಣ, ಚೆನ್ನಾಗಿ.
ಪಾರ್ಥನಂದನ ಬಬ್ರುವಾಹನ, ನಿನ್ನ ಮನದ ತಾಪವನ್ನು ಬಲ್ಲೆಯೇ ಕ್ಷಣ. ನಿನ್ನ ಮನದ ತಾಪವನ್ನು ಬಲ್ಲೆಯೇ ಕ್ಷಣ, ಬಲ್ಲೆಯೇ ಕ್ಷಣ ತಿಳಿಸು ಮನದ ಯೋಚನ. ಪಾರ್ಥನಂದನ ಬಬ್ರುವಾಹನ. ಪಾರ್ಥನಂದನ, ಚೆನ್ನಾಗಿ ಕೇಳು. ನಿನ್ನ ತಂದೆರುಂಡವೋ ಮಾಯವಾಗಿ ಹೋಗ್ಯದೋ,
ಅದು ಎಂತ ಮಾಯವಾಗದೆ ಬಿಡುವುದಿಲ್ಲ ನಾರಾಯಣ.
ನಿನ್ನ ತಂದೆರುಂಡವೋ ಮಾಯವಾಗಿ ಹೋಗ್ಯದೋ, ಎನ್ನ ಚಕ್ರದಿಂದ ನಾನು ಬಾರದೆ ತರಿಸುವೆ, ಬಾರದೆ ತರಿಸುವೆ, ನಿನ್ನ ಶಾಂತಿ ಪಡಿಸುವೆ. ಪಾರ್ಥನಂದನ ಬಬ್ರುವಾಹನ. ನಿಲ್ಲು ನಿಲ್ಲು ಬಬ್ರುವಾಹನ, ದುಡುಕ ಮಾಡಬೇಡ.
ಅದೇ ದಕ್ಷ ನಾರಾಯಣ.
ಇದೇ ನಿನ್ನ ತಂದೆಗೆ ತನ್ನ ಶಕ್ತಿಗಿಂತ ಅಧಿಕ ಶಕ್ತಿ ಉಳ್ಳವರು ಯಾರು ಇಲ್ಲವೆಂದು ಮದಭರಿತನಾಗಿದ್ದನು.
ಹಾ
ಈಗ ಅವನಿಗೆ ಶಕ್ತಿಯು ಕುಗ್ಗಿ ಹೋಯಿತು. ಅರ್ಜುನನು ಮುಖಭಂಗಿತನಾದನು.
ಹಾ
ಈ ಲೋಕದ ಜನರಿಗೆ ಇದು ಮನನವಾಗಬೇಕೆಂದೇ ಈಗ ಮಾಡಿದ್ದು.
ಹಾ
ಅರ್ಜುನನ ರುಂಡವನ್ನು ತರಲು ನಿನ್ನಿಂದ ಸಾಧ್ಯವಿಲ್ಲ. ಎಣ್ಣೆಯ ಸುದರ್ಶನ ಚಕ್ರದಿಂದ ಮಾಯವಾದ ಅರ್ಜುನನ ರುಂಡವನ್ನು ತರಿಸಿ ತರಿಸುವೆನು.
ನಾರಾಯಣ,
ಇದೇ ಭಾರತ ಯುದ್ಧದಲ್ಲಿ ಭೀಷ್ಮನನ್ನು ಅರ್ಜುನನು ಹತ ಮಾಡಿದೆ ಎಂಬ ವ್ಯಥೆಯಿಂದ ಮತ್ತು ಪಾತಾಳ ಗಂಗೆಯ ಕೊಟ್ಟ ಶಾಪದಿಂದ ನಿನ್ನ ತಂದೆಯ ರುಂಡವು ಕಂಡ್ರೀಸಲ್ಪಟ್ಟಿತು ಬಬ್ರುವಾಹನ. ನೋಡಿದೆಯ ಚಕ್ರದ ಗರ್ಜನ.
ಹಾಭೋ ಕಪಟ ನಾಟಕ ಸೂತ್ರಧಾರಿಯಾದ ನಾರಾಯಣ,
ಪಾರ್ಥನಂದನ,
ನಿಮ್ಮ ಮುಂದೆಯೂ ನಮ್ಮ ಶಕ್ತಿಯು ಸಾಲದು.
ಹ
ತಾತನಾದ ಆದಿಶೇಷನಿಂದ ಸಂಜೀವದ ಮನೆಯನ್ನು ತಂದಿರುವೆನು, ನಿನಗೆ ಅರ್ಪಿಸುವೆನು. ನಿಮ್ಮ ಚಿತ್ತಕ್ಕೆ ಬಂದಂತೆ ಮಾಡ ಮಾಧವ, ಇದು ಎಂತ ಸಂಭವ?
ಕುಮದ್ಯುತಿ ರೆಡಿ ಆಗಿರ್ಬೇಕು. ಕುಮದ್ಯುತಿ, ಕುಮದ್ಯುತಿ. ಭಲೇ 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 ಭಲೇ. ಕುಮದ್ಯುತಿ ರೆಡಿ ಆಗಿರ್ಬೇಕು. ಕುಮದ್ಯುತಿ. ಆ ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನೀನು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ನೀನು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ. ದೇವರಾಟ ಬಲ್ಲವರಿಲ್ಲ, ಬಾಳಿನ ಮರ್ಮ ಅರಿತವರಲ್ಲ. ನಿನ್ನೆ ತನಕ ಆಯಾಗಿದ್ದೆ ಸೊಪ್ಪತ್ತಿಗೆ, ಹಿಂದೆ ಮೈಗತೆ ಆಯ್ತು ಈ ಮೈಗೆ. ನಿನ್ನೆ ತನಕ ಆಯಾಗಿದ್ದೆ ಸುಪ್ಪತ್ತಿಗೆ, ಹಿಂದೆ ಮೈಗತೆ ಆಯ್ತು ನೀ ಮೈಗೆ. ಇಂದು ಹಾಳಾಗಿ ಬಲ್ಲವನೇ ಅರಸಾಗುವ, ಒಳ್ಳೆ ಅರಸಾಗುವ. ಏ ಗೊತ್ತೇನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನೀನು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ನೀನು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.